ಜೈ ಗುರುದೇವ್. ನಮ್ಮ ಯೂಟ್ಯೂಬ್ ಚಾನಲ್ ಗುರುದೇವ್ ನಿಖಿಲ್ ಅಮೃತವಾಣಿಯ ಎಲ್ಲ ಸಹೃದಯ ವೀಕ್ಷಕರಿಗೂ ಮತ್ತು ಸಬ್ಸ್ಕ್ರೈಬರ್ಗಳಿಗೂ ನಿಮ್ಮ ಆತ್ಮೀಯ ಗುರೂಜಿ ನಿಖಿಲ್ ಸಚ್ಚಿದಾನಂದನ ಸಪ್ರೇಮಪೂರ್ವಕ ಪ್ರಣಾಮಗಳು ಹಾಗೂ ಪರಮಪೂಜ್ಯ ಗುರುದೇವ್ ನಿಖಿಲೇಶ್ವರಾನಂದರ ಹೃತ್ಪೂರ್ವಕ ದಿವ್ಯಾಶೀರ್ವಾದ ನಮ್ಮ ನಿಮ್ಮೆಲ್ಲರ ಬಾಳನ್ನು ಬೆಳಗಿ ದೇದೀಪ್ಯಮಾನವಾಗುವಂತೆ ಮಾಡಲಿ ಎಂಬ ಸವಿನಯಪೂರ್ವಕ ಪ್ರಾರ್ಥನೆ ಪರಮಪೂಜನೀಯ ಸದ್ಗುರುದೇವರ ಚರಣಕಮಲಗಳಲ್ಲಿ ಸಲ್ಲಿಸುತ್ತಿದ್ದೇನೆ. ದುರ್ಲಭೋಪನಿಷತ್ ಪರಮಪೂಜ್ಯ ಗುರುದೇವರ ಹೃದಯಾಂತರಾಳದಿಂದ ಹೊರಹೊಮ್ಮಿದ ಸ್ವಚ್ಛ ನಿರ್ಮಲ ಪವಿತ್ರತಮ ಅಮೃತ ರಸಧಾರಾ ಪ್ರವಾಹ ಪರಮಪಾವನ ದೇವಗಂಗೆಯಾಗಿದೆ. ಅದರಲ್ಲಿ ಮಿಂದು ಪವಿತ್ರತೆಯ ಪರಾಕಾಷ್ಠತೆಯನ್ನು ತಲುಪುವ ಸುವರ್ಣಾವಕಾಶ ಇಂದು ಪರಮಪೂಜ್ಯ ಗುರುದೇವರ ಕೃಪೆಯಿಂದ, ಅವರ ಅನನ್ಯ ಶಿಷ್ಯ ಪ್ರೇಮದಿಂದ ಕನ್ನಡಿಗರಾದ ನಮಗೆಲ್ಲ ದೊರೆಯುವಂತಾಗಿದೆ. ಈ ಅದ್ವಿತೀಯ ಉಪನಿಷತ್ತಿನ ಅನುವಾದಕ್ಕೆ ನನ್ನನ್ನು ಪ್ರೇರೇಪಿಸಿ ಪ್ರೋತ್ಸಾಹಿಸಿ ನನ್ನ ಹೃದಯ ಮಂದಿರದಲ್ಲಿ ವಿರಾಜಮಾನರಾಗಿ ಕುಳಿತು ಅತ್ಯಂತ ಕರುಣೆಯಿಂದ ಕೃಪಾಶೀರ್ವಾದ ನೀಡಿ ಹರಸಿದ ಸದ್ಗುರುದೇವ್ ಯೋಗಿರಾಜ್ ಸ್ವಾಮಿ ನಿಖಿಲೇಶ್ವರಾನಂದರ ಚರಣಕಮಲಗಳಲ್ಲಿ ಕೃತಜ್ಞತಾಪೂರ್ವಕ ಅಶ್ರುಪೂರಿತ ಸಾಷ್ಟಾಂಗ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಪರಮಪೂಜ್ಯ ಗುರುದೇವರ ದಿವ್ಯ ಚರಣಕಮಲಗಳಲ್ಲಿ ನನ್ನದೊಂದು ಭಕ್ತಿ ಪುಷ್ಪ ಸಮರ್ಪಿತವಾಗುತ್ತಿರುವುದು ನನಗೆ ಅತ್ಯಂತ ಹೆಮ್ಮೆ ಮತ್ತು ಅತೀವ ಆನಂದವಾಗುತ್ತಿದೆ. ಹೇ ಗುರುದೇವ, ನಿನ್ನ ಈ ಪರಮಕೃಪೆ, ಅನನ್ಯ ಶಿಷ್ಯ ಪ್ರೇಮ ಸದಾಕಾಲ ನನ್ನ ಮೇಲಿರಲಿ. ನನ್ನಿಂದ ಇನ್ನೂ ಹೆಚ್ಚಿನ ಸೇವಾ ಕಾರ್ಯ ನಿನಗೆ ನಡೆಯುವಂತಾಗಲಿ. ನಿನ್ನ ಕೃಪಾದೃಷ್ಟಿ ಎಂದೆಂದಿಗೂ ನನ್ನದೇ ಆಗಿರಲಿ. ತ್ವದೀಯಂ ವಸ್ತು ನಿಖಿಲಂ ತುಭ್ಯಮೇವಂ ಸಮರ್ಪಯೇತ್. ಜೈ ಗುರುದೇವ್. ನಿನ್ನ ಅತ್ಯಂತ ಪ್ರಿಯ ಶಿಷ್ಯ ಗುರೂಜಿ ನಿಖಿಲ್ ಸಚ್ಚಿದಾನಂದ. ಇಂದಿನ ಈ ಮಹತ್ವಪೂರ್ಣ ದಿನ ಮತ್ತು ಕ್ಷಣದಲ್ಲಿ ನಾನು ನಿಮ್ಮೆಲ್ಲರಿಗಾಗಿ ನಿಮ್ಮೆಲ್ಲರ ಮುಂದೆ ಆ ದುರ್ಲಭ, ಗೋಪನೀಯ ಮತ್ತು ಮಹತ್ವಪೂರ್ಣವಾದ ದುರ್ಲಭೋಪನಿಷತ್ತಿನ ಶ್ಲೋಕಗಳ ಬಗ್ಗೆ ಚರ್ಚೆ ಮಾಡಲು ಇಚ್ಛಿಸುತ್ತಿದ್ದೇನೆ. ಯಾವುದನ್ನು ಸಮಸ್ತ ಉಪನಿಷತ್ತುಗಳಲ್ಲಿಯೂ ಅದ್ವಿತೀಯ ಮತ್ತು ಶ್ರೇಷ್ಠವೆಂದು ನಮ್ಮ ಋಷಿಗಳೆಲ್ಲ ಒಮ್ಮತದಿಂದ ಹೃತ್ಪೂರ್ವಕವಾಗಿ ಸ್ವೀಕರಿಸಿದ್ದಾರೆಯೋ ಆ ಪವಿತ್ರತಮ ಉಪನಿಷತ್ತಿನ ಕೆಲವು ಪುಣ್ಯತಮ ಶ್ಲೋಕಗಳನ್ನು ಭಾವಾರ್ಥದೊಂದಿಗೆ ನಿಮ್ಮೆಲ್ಲರ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ದುರ್ಲಭೋಪನಿಷತ್ತಿನ ಚರ್ಚೆ ಆಗುವ ಸ್ಥಳದಲ್ಲಿ ಪವಿತ್ರತೆಯ ವಾತಾವರಣ ನಿರ್ಮಾಣವಾಗುತ್ತದೆ ಎಂಬ ಮಾತನ್ನು ಋಷಿಗಳೆಲ್ಲ ಸರ್ವಾನುಮತದಿಂದ ಸ್ವೀಕರಿಸಿದ್ದಾರೆ.
ಎಲ್ಲಿ ದುರ್ಲಭೋಪನಿಷತ್ತಿನ ಶ್ಲೋಕಗಳು ಉಚ್ಚರಿತವಾಗುತ್ತವೆಯೋ ಅಲ್ಲಿ ಜೀವನದಲ್ಲಿ ಪ್ರಸನ್ನತೆ ಮತ್ತು ಆನಂದ, ಆಹ್ಲಾದ ಮತ್ತು ಖುಷಿ ತುಂಬಿ ತುಳುಕುತ್ತದೆ. ಮತ್ತು ಎಲ್ಲಿ ದುರ್ಲಭೋಪನಿಷತ್ತಿನ ಪದಗಳನ್ನು, ಶ್ಲೋಕಗಳನ್ನು ದಿವ್ಯ ಸಂಗೀತದಂತೆ ಯಾರಾದರೂ ಗಾಯನ ಮಾಡಿದಲ್ಲಿ, ಕೇಳಿದಲ್ಲಿ, ಆಲಿಸಿದಲ್ಲಿ, ಶ್ರವಣ ಮಾಡಿದಲ್ಲಿ, ಮನನ ಮಾಡಿದಲ್ಲಿ, ಚಿಂತನೆ ಮಾಡಿದಲ್ಲಿ ಆ ವ್ಯಕ್ತಿ ಸ್ವತಃ ಸಾಧಕನಾಗಿ ಬಿಡುತ್ತಾನೆ, ಸ್ವತಃ ಸಿದ್ಧಪುರುಷನಾಗಿ ಬಿಡುತ್ತಾನೆ. ಸಮಸ್ತ ಸಿದ್ಧಿಗಳು ಸ್ವತಃ ಅವನ ಮುಂದೆ ಉಪಸ್ಥಿತವಾಗಿ ಬಿಡುತ್ತವೆ. ಆ ವ್ಯಕ್ತಿಗೆ ಸಾಧನೆ ಮಾಡುವ ವಿಶೇಷವಾದ ಅವಶ್ಯಕತೆಯೇ ಇರುವುದಿಲ್ಲ. ಏಕೆಂದರೆ ಈ ಶ್ಲೋಕಗಳು ತಮ್ಮಲ್ಲಿಯೇ ತಾವು ದಿವ್ಯ ಮತ್ತು ಚೈತನ್ಯಯುಕ್ತವಾಗಿವೆ. ಈ ಶ್ಲೋಕಗಳ ರಚನೆಯೇ ಯಾವ ರೀತಿ ಮಾಡಲಾಗಿದೆ ಎಂದರೆ, ಇದನ್ನು ಕೇಳುವವರ ಹೃದಯದ ಮೇಲೆ, ಪ್ರಾಣದ ಮೇಲೆ, ದೇಹದ ಮೇಲೆ, ಚೈತನ್ಯತೆಯ ಮೇಲೆ ಪ್ರಹಾರ ಮಾಡಿ ಪ್ರಭಾವ ಬೀರುತ್ತಾ ಅವರ ಸಂಪೂರ್ಣ ಶರೀರವನ್ನು ಸಾಧನಾಮಯವನ್ನಾಗಿಸಿಬಿಡುತ್ತವೆ ಈ ಅದ್ವಿತೀಯ ಅಲೌಕಿಕ ಶ್ಲೋಕರತ್ನಗಳು. ಆದ್ದರಿಂದಲೇ ಶಾಸ್ತ್ರಕಾರರು ಏನು ಹೇಳುತ್ತಾರೆಂದರೆ, ವಾಸ್ತವವಾಗಿ ಯಾರ ಮನೆಯಲ್ಲಿ ಈ ದುರ್ಲಭೋಪನಿಷತ್ತಿರುತ್ತದೆಯೋ ಅವರು ಅತ್ಯಂತ ಸೌಭಾಗ್ಯಶಾಲಿ ವ್ಯಕ್ತಿಯಾಗಿರುತ್ತಾರೆ. ವಾಸ್ತವವಾಗಿ ಯಾವಾಗ ಅವರು ದುರ್ಲಭೋಪನಿಷತ್ತಿನ ಚರ್ಚೆ ಮಾಡುತ್ತಾರೆಯೋ ಆಗ ಅವರ ಪುಣ್ಯೋದಯವಾಗುತ್ತದೆ. ವಾಸ್ತವವಾಗಿ ಯಾವಾಗ ಅವರು ದುರ್ಲಭೋಪನಿಷತ್ತಿನ ಶ್ಲೋಕಗಳನ್ನು ಮಾತನಾಡುತ್ತಾರೆಯೋ, ಉಚ್ಚರಿಸುತ್ತಾರೆಯೋ ಆಗ ಅವರ ಪೂರ್ವಿಕರ ಪುಣ್ಯ ಅವರ ಜೀವನದಲ್ಲಿ ಅವತರಿತವಾಗುತ್ತದೆ. ಮತ್ತು ವಾಸ್ತವವಾಗಿಯೇ ಯಾವಾಗ ಅವರ ಸೌಭಾಗ್ಯ ಪ್ರಾರಂಭವಾಗುತ್ತದೆಯೋ, ಯಾವಾಗ ಅವರ ಶುಭ ಫಲಗಳು ಪ್ರಾರಂಭವಾಗುತ್ತವೆಯೋ, ಯಾವಾಗ ಅವರ ಒಳ್ಳೆಯ ಸಮಯ ಪ್ರಾರಂಭವಾಗುತ್ತದೆಯೋ ಆಗ ಅವರ ಜೀವನದಲ್ಲಿ, ಅವರ ಮನೆಯಲ್ಲಿ ದುರ್ಲಭೋಪನಿಷತ್ತಿನ ಶ್ಲೋಕಗಳು ಉಚ್ಚರಿಸಲ್ಪಡುತ್ತವೆ ಮತ್ತು ಅದನ್ನು ಅವರು ಕೇಳುತ್ತಾರೆ, ಆಲಿಸುತ್ತಾರೆ. ದುರ್ಲಭೋಪನಿಷತ್ತಿನ ಪ್ರಾರಂಭದಲ್ಲಿಯೇ ಋಷಿಯು ತನ್ನ ಆಪ್ತವಾಕ್ಯದಲ್ಲಿ ಏನನ್ನು ಸ್ಪಷ್ಟಪಡಿಸಿದ್ದಾನೆಂದರೆ, ಸಾಧನೆಗಳು ಮತ್ತು ಸಿದ್ಧಿಗಳು ಸ್ವತಃ ಪ್ರಾಪ್ತವಾಗಿ ಬಿಡುತ್ತವೆ. ಈ ಸಾಧನೆಗಳನ್ನು, ಸಿದ್ಧಿಗಳನ್ನು ಪಡೆಯುವುದಕ್ಕಾಗಿ ಯಾವುದೇ ವಿಶೇಷ ಪ್ರಯತ್ನಗಳನ್ನು ಮಾಡುವ ಅವಶ್ಯಕತೆ ಇರುವುದಿಲ್ಲ. ಈ ದುರ್ಲಭೋಪನಿಷತ್ತನ್ನು ಕೇಳಿದವನಿಗೆ, ಓದಿದವನಿಗೆ, ಉಚ್ಚಾರಣೆ ಮಾಡಿದವನಿಗೆ ಮತ್ತು ನಿತ್ಯ ಶ್ರವಣ ಮಾಡಿದ ಸೌಭಾಗ್ಯಶಾಲಿ ವ್ಯಕ್ತಿಗೆ ಮತ್ತು ಯಾರು ಪ್ರತಿನಿತ್ಯ ನೂರ ಎಂಟು ದಿನಗಳವರೆಗೆ ದುರ್ಲಭೋಪನಿಷತ್ತಿನ ಚರ್ಚೆ ಮಾಡುತ್ತಾರೋ ಅಥವಾ ಕೇಳುತ್ತಾರೋ ಅವರಿಗೆ ಪ್ರತ್ಯೇಕ ಪ್ರಕಾರದ ಸಿದ್ಧಿಯೂ ಸಹ ತನ್ನಷ್ಟಕ್ಕೆ ತಾನೇ ಸ್ವತಃ ಹಸ್ತಗತವಾಗುತ್ತದೆ. ಅದು ಮಹಾಕಾಳಿ ಸಿದ್ಧಿಯಾಗಿರಬಹುದು, ಮಹಾಲಕ್ಷ್ಮಿ ಸಿದ್ಧಿಯಾಗಿರಬಹುದು, ಭೈರವನಾಗಿರಬಹುದು, ಯಕ್ಷನಾಗಿರಬಹುದು, ಗಂಧರ್ವನಾಗಿರಬಹುದು, ಕಿನ್ನರನಾಗಿರಬಹುದು, ದೇವತೆ ಆಗಿರಬಹುದು ಮತ್ತು ಯಾವುದೇ ಪ್ರಕಾರದ ಸಾಧನೆ ಅಥವಾ ಸಿದ್ಧಿಯಾಗಿರಬಹುದು. ವಾಸ್ತವವಾಗಿ ಇಂತಹ ಅದ್ವಿತೀಯ ದುರ್ಲಭವಾದ ಉಪನಿಷತ್ತನ್ನು ನಾನೀಗ ನಿಮ್ಮ ಮುಂದೆ ಸ್ಪಷ್ಟಪಡಿಸುತ್ತಿದ್ದೇನೆ.
ಈ ಉಪನಿಷತ್ತಿನ ಕೆಲವು ಮಹತ್ವಪೂರ್ಣವಾದ ಶ್ಲೋಕಗಳನ್ನು ನಾನು ನಿಮ್ಮ ಮುಂದಿರಿಸುತ್ತಿದ್ದೇನೆ ಮತ್ತು ಈ ದುರ್ಲಭೋಪನಿಷತ್ ನಿಮ್ಮ ಮನೆಯಲ್ಲಿರುವುದು ನಿಮ್ಮೆಲ್ಲರ ಪರಮ ಸೌಭಾಗ್ಯವಾಗಿದೆ. ಆದರೆ ದುರ್ಲಭೋಪನಿಷತ್ತಿನ ಪ್ರಾರಂಭದಲ್ಲಿಯೇ ಋಷಿಯು ತಿಳಿಸಿರುವುದೇನೆಂದರೆ, ಗುರುಮುಖೇನ ಉಚ್ಚರಿತವಾದ ದುರ್ಲಭೋಪನಿಷತ್ತನ್ನೇ ಮನೆಯಲ್ಲಿ ಗಾಯನ ಮಾಡುವುದು ಶ್ರೇಷ್ಠವಾಗಿದೆ. ಏಕೆಂದರೆ ನೇರವಾದ ಸಂಬಂಧ ಗುರುಗಳು ಹೇಳಿದರು ಮತ್ತು ನಿಮ್ಮ ಮನೆಯಲ್ಲಿ ಆ ಪವಿತ್ರತಮ ದಿವ್ಯ ಶ್ಲೋಕಗಳ ಉಚ್ಚಾರಣೆಯಾಯಿತು. ಇದರ ತಾತ್ಪರ್ಯವೇನೆಂದರೆ, ಗುರು ಸ್ವಯಂ ನಿಮ್ಮ ಮನೆಯಲ್ಲಿ ಅವತರಿತವಾದರೂ, ನಿಮ್ಮ ಮನೆಯಲ್ಲಿ ಬಂದು ಕುಳಿತರು, ನೀವೆಲ್ಲ ಅವರ ಸುಮಧುರ ವಾಣಿಯಿಂದಲೇ ದುರ್ಲಭೋಪನಿಷತ್ತಿನ ಶ್ಲೋಕಗಳನ್ನು ಕೇಳಿದಿರಿ. ಇದನ್ನೇ ಜೀವನದ ಸೌಭಾಗ್ಯವೆಂದು ಕರೆಯುತ್ತಾರೆ, ಇದನ್ನೇ ಜೀವನದ ಶ್ರೇಷ್ಠತೆ ಎಂದು ಹೇಳುತ್ತಾರೆ. ಮತ್ತು ನನ್ನ ಜೀವನದ ಅನುಭವವೇನೆಂದರೆ, ದುರ್ಲಭೋಪನಿಷತ್ತನ್ನು ಕೇಳುವುದರಿಂದ, ಕೇವಲ ಕೇಳುವುದರಿಂದ ಮಾತ್ರವೇ ಸಾಧನಾ ಕ್ಷೇತ್ರದಲ್ಲಿನ ಅರ್ಧಕ್ಕಿಂತಲೂ ಹೆಚ್ಚಿನ ಸಿದ್ಧಿಗಳು ಸ್ವತಃ ತಮ್ಮಷ್ಟಕ್ಕೆ ತಾವೇ ಪ್ರಾಪ್ತವಾಗಿ ಬಿಡುತ್ತವೆ. ಆದ್ದರಿಂದಲೇ ಪ್ರತ್ಯೇಕ ವ್ರತ, ಉಪವಾಸ, ಪೂಜನೆ, ಅರ್ಚನೆ, ಚಿಂತನೆ ಅಥವಾ ಸಾಧನೆ ಇಲ್ಲವೇ ಆರತಿಯಾಗಲಿ, ಇವೆಲ್ಲಕ್ಕಿಂತ ಮುಂಚಿತವಾಗಿ ದುರ್ಲಭೋಪನಿಷತ್ತನ್ನು ಅವಶ್ಯವಾಗಿ ಕೇಳಲೇಬೇಕು, ಅವಶ್ಯವಾಗಿ ಉಚ್ಚರಿಸಲೇಬೇಕು, ಮನೆಯಲ್ಲಿ ಅವಶ್ಯವಾಗಿ ಗಾಯನ ಮಾಡಲೇಬೇಕು ಮತ್ತು ಮನೆಯ ವಾತಾವರಣವನ್ನು ಪವಿತ್ರ ಮತ್ತು ದಿವ್ಯವಾಗಿರಿಸಲೇಬೇಕು. ಏಕೆಂದರೆ ದುರ್ಲಭೋಪನಿಷತ್ತಿನ ಚರ್ಚೆ ಮಾಡುವುದರಿಂದ ಅಥವಾ ಶ್ಲೋಕಗಳನ್ನು ಉಚ್ಚರಿಸುವುದರಿಂದ ಸಮಸ್ತ ದೇವತೆಗಳು ಸ್ವತಃ ಆ ಮನೆಯೊಳಗೆ ಬಂದೇ ಬರುತ್ತಾರೆ. ಸಮಸ್ತ ಋಷಿಗಳು ಆ ಮನೆಗೆ ಪದಾರ್ಪಣೆ ಮಾಡುತ್ತಾರೆ. ಆ ಋಷಿಗಳೆಲ್ಲರ ಆಶೀರ್ವಾದ ಮನೆಯವರೆಲ್ಲರಿಗೂ ಸಿಗುತ್ತದೆ. ಆ ದೇವತೆಗಳೆಲ್ಲರ ಆಶೀರ್ವಾದವೂ ಸಹ ಎಲ್ಲರಿಗೂ ಪ್ರಾಪ್ತವಾಗುತ್ತದೆ. ಏಕೆಂದರೆ ಎಲ್ಲಿ ದುರ್ಲಭೋಪನಿಷತ್ ಇರುತ್ತದೆಯೋ ಅಲ್ಲಿ ಸಮಸ್ತ ದೇವತೆಗಳು ನೆಲೆಸುತ್ತಾರೆ, ಅಲ್ಲಿ ಸಮಸ್ತ ಸಿದ್ಧಿಗಳು ಇರುತ್ತವೆ, ಅಲ್ಲಿ ಸಮಸ್ತ ಪೂರ್ಣತೆ ಇರುತ್ತದೆ, ಅಲ್ಲಿ ಸಮಸ್ತ ಶ್ರೇಷ್ಠತೆ ಇರುತ್ತದೆ. ಆದ್ದರಿಂದಲೇ ಈ ಉಪನಿಷತ್ ಇಂದಿನವರೆಗೂ ಗೋಪನೀಯವಾಗಿದ್ದಿತು. ಆದ್ದರಿಂದಲೇ ಈ ಉಪನಿಷತ್ತು ತನ್ನಲ್ಲಿಯೇ ತಾನು ಅತಿ ಕಡಿಮೆ ಜನರಿಗೆ ಮಾತ್ರ ತಿಳಿಯುವಂತಾಗಿದ್ದಿತು. ಸ್ವಯಂ ಬ್ರಹ್ಮರ್ಷಿ ವಸಿಷ್ಠರೇ ಹೇಳುತ್ತಾರೆ, ದುರ್ಲಭೋಪನಿಷತ್ತಿನಂತಹ ಗ್ರಂಥ ಮತ್ತು ಶ್ಲೋಕಗಳು ತಮ್ಮಷ್ಟಕ್ಕೆ ತಾವೇ ಬೇರೊಂದು ಸೃಷ್ಟಿಯಾಗಲು ಸಾಧ್ಯವೇ ಇಲ್ಲ. ಋಷಿ ವಿಶ್ವಾಮಿತ್ರರು ಹೇಳುತ್ತಾರೆ, ನನ್ನ ಸಮಸ್ತ ಸಾಧನೆಗಳ ಸಾರ ದುರ್ಲಭೋಪನಿಷತ್ ಮಾತ್ರವೇ ಆಗಿದೆ. ಮತ್ತು ಶಂಕರಾಚಾರ್ಯರು ಹೇಳುತ್ತಾರೆ, ನಾನಿಂದು ಏನಾಗಿರುವೆನೋ, ಏನೆಲ್ಲ ಸಾಧನೆ ಮಾಡಿರುವೆನೋ ಅದೆಲ್ಲದರ ಆಧಾರ ದುರ್ಲಭೋಪನಿಷತ್. ಇದರ ತಾತ್ಪರ್ಯವೇನೆಂದರೆ, ದುರ್ಲಭೋಪನಿಷತ್ ವಾಸ್ತವವಾಗಿಯೇ ಒಂದು ಅದ್ಭುತವಾದ ಕೃತಿಯಾಗಿದೆ. ಅದು ಅದ್ಭುತವಾದ ಕೃತಿಯಾಗಲು ಕಾರಣವೇನೆಂದರೆ, ಯಾವುದೇ ಒಬ್ಬ ಋಷಿ ಮಾತ್ರ ಈ ದುರ್ಲಭೋಪನಿಷತ್ತಿನ ಶ್ಲೋಕಗಳನ್ನು ರಚಿಸಲಿಲ್ಲ.
ಸಮಸ್ತ ಋಷಿಗಳ ಶರೀರದಿಂದ ಹೊರಬಂದ ತೇಜಪುಂಜವೊಂದು ಒಂದು ಆಕಾರವನ್ನು ಪಡೆದು ಒಂದು ಬಿಂಬತ್ವವನ್ನು ಗ್ರಹಣ ಮಾಡಿ ಮತ್ತು ಅದರ ಮುಖದಿಂದ ಈ ಶ್ಲೋಕಗಳ ಉಚ್ಚಾರಣೆಯಾಯಿತು. ಯಾವ ರೀತಿಯಲ್ಲಿ ಸಮಸ್ತ ದೇವತೆಗಳ ಶರೀರದಿಂದ ಹೊರಬಂದ ತೇಜಪುಂಜವೊಂದು ಭಗವತಿ ಜಗದಂಬ ದುರ್ಗಾ ಮಾತೆಯಾಗಿ ಪ್ರಕಟವಾಯಿತು, ಅದೇ ರೀತಿ ಹಾಗೆಯೇ ಸಮಸ್ತ ಋಷಿಗಳ, ಯೋಗಿಗಳ, ಮಹರ್ಷಿಗಳ, ಗುರುಗಳ ಶರೀರದಿಂದ ಹೊರಬಂದ ತೇಜಪುಂಜವೊಂದು ಪ್ರಕಟವಾಗಿ ಆ ತೇಜಪುಂಜದ ಮಾಧ್ಯಮದಿಂದ ಈ ಬ್ರಹ್ಮತ್ವದ ದೇಹದಿಂದ ದುರ್ಲಭೋಪನಿಷತ್ ಅವತರಿತವಾಯಿತು, ಉಚ್ಚರಿತವಾಯಿತು. ಆದ್ದರಿಂದಲೇ ದುರ್ಲಭೋಪನಿಷತ್ತಿನ ಮಹಿಮೆ ತನ್ನಲ್ಲಿಯೇ ತಾನು ಅದ್ವಿತೀಯವೆಂದು ಭಾವಿಸಲಾಗಿದೆ. ದುರ್ಲಭೋಪನಿಷತ್ ತನ್ನಲ್ಲಿಯೇ ತಾನು ಗುರುಚಿಂತನೆಯಾಗಿದೆ, ಗುರು ಮನನವಾಗಿದೆ. ಮತ್ತು ಎಲ್ಲಿ ನಾವು ಗುರು ಶಬ್ದದ ಉಚ್ಚಾರಣೆಯನ್ನು ಮಾಡುತ್ತೇವೆಯೋ ಅಲ್ಲಿ ಸಮಸ್ತ ತೀರ್ಥಗಳ ಉಚ್ಚಾರಣೆಯನ್ನು ಸಹ ಮಾಡುತ್ತೇವೆ. ಎಲ್ಲಿ ಗುರು ಶಬ್ದ ನಮ್ಮ ಬಾಯಿಂದ ಹೊರಬರುತ್ತದೆಯೋ ಅಲ್ಲಿ ಸಮಸ್ತ ದೇವತೆಗಳ ಉಚ್ಚಾರಣೆಯೂ ಸಹ ಆಗುತ್ತದೆ. ಎಲ್ಲಿ ನಾವು ಗುರು ಎಂದು ಹೇಳುತ್ತೇವೆಯೋ ಅಲ್ಲಿ ಸ್ವಯಂ ಬ್ರಹ್ಮ, ವಿಷ್ಣು, ಮಹೇಶ್ವರರು ಅವತರಿತವಾಗಿಯೇ ಆಗುತ್ತಾರೆ. ಏಕೆಂದರೆ ಗುರು ಶಬ್ದ ತನ್ನಲ್ಲಿಯೇ ತಾನು ನಗಣ್ಯ, ಕ್ಷುದ್ರ ಮತ್ತು ತುಚ್ಛ ಶಬ್ದವೇನಲ್ಲ. ನಾವು ಆ ಶಬ್ದದ ಗರಿಮೆಯನ್ನು ತಿಳಿಯುವುದಾದರೆ, ಅದರ ಮಹತ್ತತೆಯನ್ನು ತಿಳಿಯುವುದಾದರೆ, ಅದರ ಮೌಲ್ಯಮಾಪನೆ ಮಾಡುವುದಾದರೆ ತನ್ನಲ್ಲಿಯೇ ತಾನು ಈ ಶಬ್ದ, ಈ ಗುರು ಶಬ್ದ ದಿವ್ಯ, ಪವಿತ್ರ ಮತ್ತು ಉಚ್ಚಕೋಟಿಯದಾಗಿದೆ. ಆದ್ದರಿಂದಲೇ ಈ ಶ್ಲೋಕಗಳಲ್ಲಿ ಯಾವ ಪದಗಳು, ಯಾವ ಶ್ಲೋಕಗಳು ತನ್ನಲ್ಲಿಯೇ ತಾನು ಅದ್ವಿತೀಯವಾಗಿವೆಯೋ ಗುರುವಿಗೆ ಸಂಬಂಧಿಸಿದ ಅಂತಹ ಪದಗಳ ರಚನೆ ಮಾಡಲಾಗಿದೆ. ಕೆಲವು ಶ್ಲೋಕಗಳು, ಕೆಲವೇ ಕೆಲವು ಶ್ಲೋಕಗಳು ಹೇಗಿರುತ್ತವೆಂದರೆ, ಕೆಲವು ಮಂತ್ರಗಳು ಹೇಗಿರುತ್ತವೆಂದರೆ ಅವುಗಳ ಉಚ್ಚಾರಣೆ ಮಾತ್ರದಿಂದಲೇ ದೇವತೆಗಳು ಸಾಕ್ಷಾತ್ತಾಗಿ ಪ್ರಕಟವಾಗಿ ಬಿಡುತ್ತಾರೆ. ದುರ್ಲಭೋಪನಿಷತ್ತಿನ ಶ್ಲೋಕಗಳು ಸಹ ಹಾಗೆಯೇ ಇವೆ. ಈ ಶ್ಲೋಕಗಳ ಉಚ್ಚಾರಣೆ ಮಾತ್ರದಿಂದಲೇ ಸಮಸ್ತ ದೇವತೆಗಳು ಸ್ವಯಂ ಉಚ್ಚಾರಣೆ ಮಾಡುತ್ತಾ ಸಾಧಕನ ಮುಂದೆ ದೃಶ್ಯ ಅದೃಶ್ಯ ರೂಪದಲ್ಲಿ ಉಪಸ್ಥಿತರಾಗಿಯೇ ಆಗುತ್ತಾರೆ. ಸಮಸ್ತ ಋಷಿ, ಗಂಧರ್ವ, ಯಕ್ಷ, ಕಿನ್ನರರೆಲ್ಲ ಸಾಧಕನ ಮುಂದೆ ಕೈಕಟ್ಟಿ ನಿಂತೇ ಬಿಡುತ್ತಾರೆ. ಏಕೆಂದರೆ ಅಲ್ಲಿ ದುರ್ಲಭೋಪನಿಷತ್ತಿನ ಉಚ್ಚಾರಣೆಯಾಗುತ್ತದೆ. ಏಕೆಂದರೆ ಅಲ್ಲಿ ದುರ್ಲಭೋಪನಿಷತ್ತನ್ನು ಕೇಳಲಾಗುತ್ತದೆ, ಆಲಿಸಲಾಗುತ್ತದೆ. ಮತ್ತು ಎಲ್ಲಿ ದುರ್ಲಭೋಪನಿಷತ್ತನ್ನು ಕೇಳಲಾಗುತ್ತದೆಯೋ ಅಥವಾ ಉಚ್ಚರಿಸಲಾಗುತ್ತದೆಯೋ ಅಂತಹ ಮನೆಯ ಸರಿಸಮಾನತೆಯನ್ನು ದೇವತೆಗಳ ಸ್ವರ್ಗದಿಂದಲೂ ಸಹ ಮಾಡಲಾಗುವುದಿಲ್ಲ. ಅದರೆದುರು ಇಂದ್ರಪುರಿಯೂ ಸಹ ನಗಣ್ಯ ಮತ್ತು ತುಚ್ಛವೆಂದು ಭಾವಿಸಲಾಗುತ್ತದೆ. ಏಕೆಂದರೆ ಅಲ್ಲಿ ಗುರುಚರ್ಚೆ ಆಗುತ್ತದೆ, ಗುರುವಿನ ಚಿಂತನೆ ಆಗುತ್ತದೆ, ಗುರುವಿನ ಹೃದಯವನ್ನು ಅರಿಯಲಾಗುತ್ತದೆ, ಗುರುವಿನ ಹೃದಯದ ಭಾವಭೂಮಿ ಸ್ಪಷ್ಟಪಡಿಸಲಾಗುತ್ತದೆ ಮತ್ತು ಯಾವುದರ ಮಾಧ್ಯಮದಿಂದ ನಾವು ಗುರುಪದ ವಿನ್ಯಾಸವನ್ನು ತಿಳಿಯಲು ಸಾಧ್ಯವಾಗುವುದೋ, ಗುರುವಿನ ಚಿಂತನೆಯನ್ನು ಅರ್ಥೈಸಿಕೊಳ್ಳಲು ಸಾಧ್ಯವಾಗುವುದೋ, ನಾವು ಆ ತತ್ವಗಳನ್ನು, ಆ ರಚನೆಗಳನ್ನು ಸ್ಪಷ್ಟಪಡಿಸುತ್ತೇವೆ. ಮತ್ತು ಇವೆಲ್ಲಕ್ಕಿಂತ ಮುಖ್ಯವಾದ ವಿಷಯವೇನೆಂದರೆ ಸಮಸ್ತ ದೇವತೆಗಳ, ಸಮಸ್ತ ಋಷಿಗಳ, ಸಮಸ್ತ ದೇವರ್ಷಿಗಳ, ಸಮಸ್ತ ಮಹರ್ಷಿಗಳ ಶರೀರದ ತಪೋಪುಂಜದ ಸಮಗ್ರ ಸ್ವರೂಪವಾಗಿದೆ ದುರ್ಲಭೋಪನಿಷತ್. ಆದ್ದರಿಂದಲೇ ಈ ಶ್ಲೋಕಗಳನ್ನು ಯಾವುದೇ ಸಾಮಾನ್ಯ ಮನುಷ್ಯನಾಗಲಿ ದೇವತೆಯಾಗಲಿ ಮಾಡಿರುವುದಲ್ಲ, ಯಾವುದೇ ಋಷಿ ಅಥವಾ ಯಕ್ಷನಾಗಲಿ ಮಾಡಿರುವುದಲ್ಲ. ಇದು ತನ್ನಲ್ಲಿಯೇ ತಾನು ಅದ್ವಿತೀಯ ಚಿಂತನೆಯಾಗಿದೆ, ಅದ್ವಿತೀಯ ಭಾವಭೂಮಿಯಾಗಿದೆ, ಅದ್ವಿತೀಯ ಶ್ರೇಷ್ಠತೆಯಾಗಿದೆ. ಮತ್ತು ನಾನು ಈ ದಿನ ಮೊಟ್ಟ ಮೊದಲ ಬಾರಿಗೆ ಆ ಮಹಾನ್ ಅದ್ವಿತೀಯ ಶ್ಲೋಕಗಳನ್ನು ಉಚ್ಚಾರಣೆ ಮಾಡುತ್ತಿದ್ದೇನೆ. ನಿಮ್ಮೆಲ್ಲರ ಜೀವನ ಪವಿತ್ರವಾಗಲಿ, ದಿವ್ಯವಾಗಲೆಂದು, ನೀವೆಲ್ಲರೂ ಸರಿಯಾದ ಅರ್ಥದಲ್ಲಿ ಸಾಧಕರಾಗಲೆಂದು, ನೀವೆಲ್ಲ ಸರಿಯಾದ ಅರ್ಥದಲ್ಲಿ ಪೂರ್ಣತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಲೆಂದು, ನಿಮ್ಮೆಲ್ಲರ ಮನೆಗಳಲ್ಲಿ ಪವಿತ್ರತೆಯ ವಾತಾವರಣ ನಿರ್ಮಾಣವಾಗಲೆಂದು, ನಿಮ್ಮ ಮನೆಯಲ್ಲಿ ಸುಖ ಸೌಭಾಗ್ಯಗಳು ನೆಲೆಸಲೆಂದು, ನಿಮ್ಮ ಜೀವನದ ದರಿದ್ರತೆಯು ನಾಶವಾಗಲೆಂದು, ನಿಮ್ಮ ಜೀವನದ ಕಷ್ಟ ಅಭಾವಗಳು ದೂರವಾಗಲೆಂದು, ನಿಮ್ಮ ಪರಿವಾರದಲ್ಲಿ ಒಂದು ಶ್ರೇಷ್ಠವಾದ ವಾತಾವರಣ ನಿರ್ಮಾಣವಾಗಲೆಂದು ಮತ್ತು ಸಮಸ್ತ ದೇವತೆಗಳೆಲ್ಲರೂ ನಿಮ್ಮ ಮನೆಯಲ್ಲಿ ನಿವಾಸ ಮಾಡಲೆಂದು, ಸಮಸ್ತ ಋಷಿಗಳೂ ನಿಮ್ಮ ಮನೆಗೆ ಬಂದು ನಿಮಗೆಲ್ಲ ಆಶೀರ್ವದಿಸಲೆಂದು ಮತ್ತು ನಿಮ್ಮ ಮನೆಯ ಸಂತಾಪ, ನಿಮ್ಮ ಮನೆಯ ದುಃಖಗಳು, ನಿಮ್ಮ ಮನೆಯ ಸಮಸ್ಯೆಗಳು, ನಿಮ್ಮ ಮನೆಯವರೆಲ್ಲರ ಚಿಂತೆಗಳೂ ದೂರವಾಗಿ ನೀವೆಲ್ಲ ಜೀವನದಲ್ಲಿ ಪವಿತ್ರತೆ, ಶ್ರೇಷ್ಠತೆಯನ್ನು ಅನುಭವಿಸುವಂತಾಗಲಿ ಮತ್ತು ಜೀವನದಲ್ಲಿ ನಿಮ್ಮ ಲಕ್ಷ್ಯವೇನಿದೆಯೋ, ಧ್ಯೇಯವೇನಿದೆಯೋ, ಉದ್ದೇಶವೇನಿದೆಯೋ ಅವೆಲ್ಲವೂ ನಿಮಗೆ ಪ್ರಾಪ್ತಿಯಾಗಲಿ ಎಂದು ದುರ್ಲಭೋಪನಿಷತ್ತಿನ ಅದ್ವಿತೀಯ ಶ್ಲೋಕಗಳನ್ನು ನಿಮಗಾಗಿ ಉಚ್ಚರಿಸುತ್ತಿದ್ದೇನೆ. ಮತ್ತು ನೀವು ಯಾವಾಗ ಈ ಶ್ಲೋಕಗಳನ್ನು ಕೇಳುವಿರೋ, ಉಚ್ಚರಿಸುವಿರೋ, ಅನುಭವ ಮಾಡುತ್ತೀರೋ, ಆಗ ಅತ್ಯಂತ ಪವಿತ್ರ ಮತ್ತು ದಿವ್ಯ ಭಾವವನ್ನು ಮನದಲ್ಲಿ ತಂದುಕೊಂಡು ನಿಮ್ಮ ಮುಂದೆ ಪ್ರತ್ಯಕ್ಷವಾಗಿ ಅಥವಾ ಚಿತ್ರಪಟದಲ್ಲಿರುವ ಗುರುವಿನ ದರ್ಶನ ಮಾಡುತ್ತಾ, ಅವರ ಪೂಜೆ ಮಾಡುತ್ತಾ, ಅವರಿಗೆ ಅರ್ಚನೆ ಮಾಡುತ್ತಾ, ಅವರ ಬಗ್ಗೆ ಪ್ರಣಮ್ಯರಾಗಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನಿಮ್ಮನ್ನು ನೀವು ಗುರುವಿನ ಹೃದಯದೊಂದಿಗೆ ಏಕೀಭವಿಸುತ್ತಾ ತಲ್ಲೀನರಾಗುತ್ತಾ ಈ ಶ್ಲೋಕಗಳನ್ನು ಆಲಿಸಿರಿ. ಈ ಶ್ಲೋಕಗಳನ್ನು ಕಿವಿಗಳ ಮಾಧ್ಯಮದಿಂದ ನಿಮ್ಮ ಹೃದಯದಲ್ಲಿ, ಪ್ರಾಣದಲ್ಲಿ, ಚೇತನದಲ್ಲಿ ತುಂಬಿಕೊಳ್ಳಿ. ಮನೆಯ ಸಮಸ್ತ ವಾತಾವರಣದಲ್ಲಿ ಈ ಶ್ಲೋಕಗಳು ಮಾರ್ದನಿಸುವಂತೆ ಮಾಡಿ. ನಿಮ್ಮ ಪತ್ನಿ, ಪುತ್ರ, ಪುತ್ರವಧು, ಮನೆಯ ಪರಿವಾರದ ಸದಸ್ಯರೆಲ್ಲ ಒಟ್ಟಾಗಿ ಈ ಶ್ಲೋಕಗಳನ್ನು ಕೇಳಿ ಮತ್ತು ಅವರೆಲ್ಲರ ಜೀವನ ಭೌತಿಕತೆಯಿಂದ ಬೇರ್ಪಟ್ಟು ಪವಿತ್ರವಾಗಲಿ, ದಿವ್ಯವಾಗಲಿ, ಚೇತನಾಮಯವಾಗಲಿ, ಸುಸಂಸ್ಕಾರಿತವಾಗಲಿ, ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕಾರ ಬೆಳೆಯುವಂತಾಗಲಿ, ಹಿರಿಯರ ಬಗ್ಗೆ ಗೌರವಾದರಗಳು ಅವರ ಹೃದಯದಲ್ಲಿ ಮೂಡುವಂತಾಗಲಿ, ಅವರ ಮನೆಯಲ್ಲಿ ದೇವತೆಗಳೆಲ್ಲ ಆಟವಾಡುವಂತಾಗಲಿ, ಗಣಪತಿ, ಶಿವ, ವಿಷ್ಣು, ಬ್ರಹ್ಮ, ಇಂದ್ರ, ಮರುದ್ಗಣ ಪ್ರತಿಯೊಬ್ಬರೂ ಅವರ ಮನೆಯಲ್ಲಿ ಸ್ಥಿರವಾಗಿ ನೆಲೆಸುವಂತಾಗಲಿ, ಲಕ್ಷ್ಮೀ, ನಿರಂತರ ಲಕ್ಷ್ಮಿಯ ನಿವಾಸ ಅವರ ಮನೆಯಲ್ಲಿ ಆಗುವಂತಾಗಲಿ. ಇದಕ್ಕೋಸ್ಕರವೇ ಈ ದುರ್ಲಭೋಪನಿಷತ್ತಿನ ರಚನೆಯಾಗಿದೆ. ಇದಕ್ಕಾಗಿಯೇ ದುರ್ಲಭೋಪನಿಷತ್ತು ಜೀವನದ ಶ್ರೇಷ್ಠತಮ ಉಪನಿಷತ್ತೆಂದು ಮಾನ್ಯತೆ ಪಡೆದಿದೆ. ಇದಕ್ಕಾಗಿಯೇ ಮಹರ್ಷಿಗಳೆಲ್ಲರೂ ಒಕ್ಕೊರಲಿನಿಂದ ಇದು ಮನುಷ್ಯರಿಂದ ಉಚ್ಚರಿತವಾದ ಉಪನಿಷತ್ತಲ್ಲ, ಇದು ಸಮಸ್ತ ಯೋಗಿಗಳೆಲ್ಲರ ತಪೋಪುಂಜದ ಸಮಗ್ರ ಸ್ವರೂಪವಾಗಿದೆ ಎಂದು ಸ್ವೀಕರಿಸಿದ್ದಾರೆ. ಮತ್ತು ನಾನು ಅದೇ ಶ್ಲೋಕಗಳನ್ನು ನಿಮ್ಮ ಮುಂದೆ ಉಚ್ಚಾರಣೆ ಮಾಡುತ್ತಿದ್ದೇನೆ, ಉಚ್ಚರಿಸುತ್ತಿದ್ದೇನೆ.